ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೇನೆ. ಇವತ್ತು ಮಲ್ಲಿಗೆ ಅಂತ ಮೃದುವಾದ ಇಡ್ಲಿ ಮಾಡೋದನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ, ಒಂದು ಸಲ ಟ್ರೈ ಮಾಡಿ ನೋಡಿ, ಒಂದು ಸಲ ಟ್ರೈ ಮಾಡಿ ನೋಡಿ. ಇದಕ್ಕೆ ಎಂಥ ಸೋಡಾ ಬೇಡ, ಏನೂ ಬೇಡ, ಏನು ಹಾಕದೇನೆ ತುಂಬ ಸ್ಪಾಂಜಿಯಾಗಿ ಬರುತ್ತೆ ಇಡ್ಲಿ. ತುಂಬ ಚೆನ್ನಾಗಿರುತ್ತೆ. ಹೋಟೆಲಲ್ಲೂ ಮಾಡೋದಿಲ್ಲ ಆ ಥರ ಇಡ್ಲಿ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಈಗ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ನಾನು ಈಗ ಮೂರು ಕಪ್ ರವೆಯನ್ನು ತೊಗೊಂಡಿದ್ದೇನೆ. ಅದಕ್ಕೆ ಹಾಫ್ ಕಪ್ ಉದ್ದಿನಬೇಳೆ, ಹಾಫ್ ಕಪ್ ಅವಲಕ್ಕಿ ತೊಗೊಂಡಿದ್ದೇನೆ. ಇಷ್ಟು ತೊಗೊಂಡ್ರೆ ಸಾಕು ನೀವು ಮೆಜರ್ಮೆಂಟಿಗೆ. ಈಗ ಎಲ್ಲ ರವೆಗಳನ್ನು ಒಂದು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ರವೆಗಳನ್ನೆಲ್ಲ ಹಾಕ್ಕೊಂಡು ರವೆನ ನೀರು ಹಾಕಿ ಕ್ಲೀನಾಗಿ ತೊಳ್ಕೊಬೇಕು ನೀವು. ಯಾಕಂದರೆ ರವೆಯಲ್ಲಿ ಸ್ವಲ್ಪ ಧೂಳು ಅದು ಇರುತ್ತೆ. ಇದು ಇಡ್ಲಿ ರವೆನೇ, ಅದಕ್ಕೆ ನೀಟಾಗಿ ತೊಳ್ಕೊಬೇಕು ನೀವು. ಎಷ್ಟು ಒಂದು ಎರಡು ಮೂರು ಸಲ ನೀರು ಹಾಕಿ ಕ್ಲೀನಾಗಿ ತೊಳೆದುಕೊಳ್ಳಿ. ಅದರಲ್ಲಿರುವಂಥ ಎಲ್ಲ ಧೂಳನ್ನು ಮೇಲೆ ಬರುತ್ತೆ. ನೀರು ಹಾಕಿ ತೊಳೆದು ಸ್ವಲ್ಪ ಹೊತ್ತು ಬಿಡಿ. ಬಿಟ್ಟಾದಮೇಲೆ ಅದರ ಮೇಲೆ ಇರುವ ನೀರನ್ನು ಮೇಲಿರುವ ನೀರನ್ನು ಶೋಧಿಸಿ ಅದನ್ನು ಈಗ ಸೈಡಲ್ಲಿ ಎತ್ತಿಡಬೇಕು. ನಂತರ ಈಗ ನಾವು ನೆನೆಸಿಟ್ಟಿರುವಂಥ ಉದ್ದಿನಬೇಳೆ ಹಾಗೂ ಅವಲಕ್ಕಿಯನ್ನು ಒಂದು ಜಾರಿಗೆ ಹಾಕ್ಕೊಂಡು ಅದನ್ನು ನುಣ್ಣಾಗಿ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಾಗಿ ಇದನ್ನು ರುಬ್ಬಿಕೊಂಡು ಎತ್ತಿಟ್ಟುಕೊಳ್ಳಿ. ಈಗ ರುಬ್ಬಿರುವಂಥ ಮಿಶ್ರಣವನ್ನು ರವೆಯಲ್ಲಿರುವ ನೀರನ್ನೆಲ್ಲ ತೆಗೆದು ರವೆ ಇಟ್ಕೊಂಡಿದ್ದೇವೆ. ಈಗ ಆ ರವೆಗೆ ಈ ಮಿಶ್ರಣವನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಚೆನ್ನಾಗಿ ಅದನ್ನು ರವೆಯಲ್ಲಿ ಬೆರೆಯುವಂತೆ ಎಲ್ಲ ರುಬ್ಬಿರುವ ಅಂಶವನ್ನು ಅದರಲ್ಲಿ ಮಿಕ್ಸ್ ಮಾಡಿ. ನಾವು ಎಷ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಎತ್ತಿಟ್ಕೊಳ್ತೇವೆ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ನನ್ನ ಮಾಡ್ತಿದ್ದೆ ನಾನು ಅದು ಮಗಳು ನಾನು ಮಾಡ್ತೇನೆ ಅಂತ ಬಂದು ಅವಳು ಮಿಕ್ಸ್ ಮಾಡ್ತಾ ಇದ್ದಾಳೆ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಮಿಕ್ಸ್ ಮಾಡಿ ರಾತ್ರಿ ಇಡೀ ಅದನ್ನು ನೆನೆಯಲಿಕ್ಕೆ ಎತ್ತಿಡೋಣ. ಒಂದು ತಟ್ಟೆಯನ್ನು ಮುಚ್ಚಿ ಇದನ್ನು ಎತ್ತಿಡೋಣ ರಾತ್ರಿ ಇಡೀ ಎಲ್ಲ ಚೆನ್ನಾಗಿ ಇದು ಹುಳಿ ಬರೋವರೆಗೂ. ನೋಡಿ, ಈಗ ರಾತ್ರಿ ಎಲ್ಲ ನೆನೆ ಇಟ್ಟಿದ್ದೇನೆ. ಈಗ ನೋಡಿ ಇಡ್ಲಿ ರವೆ ಹೇಗೆ ಹುಳಿ ಬಂದಿದೆ ಅಂತ ನೀವೇ ನೋಡ್ತಾ ಇದ್ದೀರಲ್ಲ, ಎಷ್ಟು ನೊರೆ ನೊರೆಯಾಗಿ ಬಂದಿದೆ ನೋಡಿ ಇಡ್ಲಿ. ಈ ಥರ ಬಂದರೆ ಇಡ್ಲಿ ತುಂಬಾ ಸ್ಮೂತಾಗಿ ಮತ್ತು ಚೆನ್ನಾಗಿ ಬರುತ್ತೆ. ಯಾವುದೇ ರೀತಿ ಸೋಡಾ ಏನೂ ಬೇಡ, ನೀವು ಹಾಕೋದೇ ಬೇಡ. ನೋಡಿ ಚೆನ್ನಾಗಿ ಬರುತ್ತೆ ಅಂತ. ಈಗ ಎಲ್ಲವನ್ನು ಒಂದು ಸಲ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಇಡ್ಲಿ ರವೆ ಮತ್ತು ಉಪ್ಪು ಎಲ್ಲ ಒಂದೇ ಒಟ್ಟಿಗೆ ಸೇರುವಂತೆ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಇಡ್ಲಿ ಪಾತ್ರೆಯನ್ನು ಎತ್ಕೊಳ್ಳಿ. ಇಡ್ಲಿ ಪಾತ್ರೆಗೆ ಎಣ್ಣೆ ಹಚ್ಚಿ, ಎಲ್ಲದಕ್ಕೂ ಸ್ವಲ್ಪ ಎಣ್ಣೆ ಹಚ್ಚಿ ಚೆನ್ನಾಗಿ, ಅಂದರೆ ಇಡ್ಲಿ ಹಾಕಿದರೆ ಅಂಟ್ಕೊಳ್ಳೋದಿಲ್ಲ, ಏನೂ ಇಲ್ಲ, ಚೆನ್ನಾಗಿ ತೆಗೆಯುವಾಗ ನೀಟಾಗಿ ಬರುತ್ತೆ. ಹಾಗಾಗಿ ಇಡ್ಲಿ ಪಾತ್ರೆಗೆಲ್ಲ ಎಣ್ಣೆ ಹಾಕಿ ಇಡ್ಲಿ ಎಣ್ಣೆ ಹಚ್ಚಿ ಇವಾಗ ನೋಡಿ ಎಲ್ಲದಕ್ಕೂ ನಾನು ಎಣ್ಣೆ ಹಚ್ಚಿ ಹೆಚ್ಚಿಟ್ಕೊಂಡಿದ್ದೇನೆ. ಈಗ ಎಲ್ಲ ಮಿಕ್ಸ್ ಮಾಡಿರುವಂಥ ಇಡ್ಲಿ ರವೆಯನ್ನು ಪಾತ್ರೆಗೆ ಇಡ್ಲಿ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಎಲ್ಲ ಒಂದೇ ಸಮಾನವಾಗಿ ನೀಟಾಗಿ ಒಂದೊಂದಾಗಿ ಹಾಕಿಡಿ. ನಾನು ಆ ಕಡೆ ಬಿಸಿನೀರಲ್ಲಿ ಬಿಸಿನೀರು ಕಾಯೋದಕ್ಕೆ ಇಟ್ಟಿದ್ದೇನೆ. ಈಗ ಬಿಸಿನೀರು ಕಾದಿದೆ ನೋಡಿ. ಈಗ ಅದಕ್ಕೆ ಒಂದೊಂದಾಗಿ ಹಾಕಿಟ್ಟಿರುವಂಥ ಸಾಚದಿಂದ ಅದನ್ನು ಇಡೋಣ. ಇಟ್ಟು ಒಂದು ಹದಿನೈದು ನಿಮಿಷ ಚೆನ್ನಾಗಿ ಬೇಯಿಸಿಕೊಳ್ಳಿ. ಬೆಂದಾದ ಮೇಲೆ ನೋಡಿ ತುಂಬ ಚೆನ್ನಾಗಿರುತ್ತೆ. ನೋಡಿ ಈಗ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬಂದಿದೆ, ಉಬ್ಬಿ ಬಂದಿದೆ ಇಡ್ಲಿ. ನೋಡಿ ಹೀಗೆ ಮುಟ್ಟಿ ನೋಡಿದರೆ ಕೈಗೆ ತಾಕಬಾರ್ದು, ಹಾಗೆ ಇರಬೇಕು, ಅಂದರೆ ಅದು ಬೆಂದಿದೆ ಅಂತ ಅರ್ಥ. ತುಂಬ ಚೆನ್ನಾಗಿರುತ್ತೆ ನೋಡಿ ಇಡ್ಲಿ ಎಷ್ಟು ಸ್ಮೂತಾಗಿ ಸ್ಪಾಂಜಿಯಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಮನೇಲಿ ತುಂಬ ಇಷ್ಟಪಡ್ತಾರೆ. ನೀವು ನಿಮಗೆ ಹೋಟ್ಲಲ್ಲಿ ತಿಂದ ಹಾಗೇ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇಡ್ಲಿ. ಒಂದು ಸಲ ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ. ನಾನು ಮಾಡಿರುವಂಥ ಇಡ್ಲಿ ನಿಮಗೆ ಇಷ್ಟವಾದರೆ like and comment and share ಮಾಡಿ. Thank you thank you for watching. Bye.